ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಯಾರ್ಯಾರು ಆಡ್ತಾರೆ, 14th ವೀಕ್ಗೆ ಬಿಗ್ ಬಾಸ್ ಕ್ಯಾಪ್ಟನ್ ಯಾರು ಆಗ್ತಾರೆ, ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ಜನ ಹೇಳ್ತಿದ್ದಾರೆ ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಎಲಿಜಿಬಲ್ ಇದ್ದಾರೆ ಅಂತ ನೋಡೋದಾದರೆ, ರೆಸಾರ್ಟ್ ಟಾಸ್ಕಲ್ಲಿ ಯಾರಿಗೆ ಹೈಯೆಸ್ಟ್ ಸ್ಟಾರ್ ಸಿಕ್ಕಿದೆಯೋ ಅವರು ಸೆಲೆಕ್ಟ್ ಆಗ್ತಾರೆ. ಅದ್ಯಾರಪ್ಪ ಅಂದರೆ ಧನ್ರಾಜ್, ಹನುಮಂತು, ಭವ್ಯ, ಮೋಕ್ಷಿತಾ, ಮಂಜು ಆ್ಯಂಡ್ ಗೌತಮಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ. ಫೈನಲ್ ರೌಂಡ್ಗೆ ಮಂಜು ಆ್ಯಂಡ್ ಮೋಕ್ಷಿತಾ ಉಳ್ಕೊತಾರೆ. ಇದು ಬ್ಯಾಲೆನ್ಸಿಂಗ್ ಟಾಸ್ಕ್ ಆಗಿದ್ದು ಮೋಕ್ಷಿತಾ ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗ್ತಾರೆ. ಇನ್ನು ಎಲಿಮಿನೇಷನ್ ಬಗ್ಗೆ ನೋಡೋದಾದರೆ, ಈ ವಾರ ಭವ್ಯ ಆ್ಯಂಡ್ ರಜತ್ ಬಿಟ್ಟು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಐಶ್ವರ್ಯನ್ ಪರ್ಫಾರ್ಮೆನ್ಸ್ ಸಖತ್ ಕಮ್ಮಿ ಇದೆ. ಐಶ್ವರ್ಯ ಎಲಿಮಿನೇಟ್ ಆಗಲೇಬೇಕು ಅಂತ ಜನ ಹೇಳ್ತಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.